ಆತ್ಮೀಯರಿಗೆ ಶರಣು ಶರಣಾರ್ಥಿ ಹಾಗೂ ಸಣ್ಣವರಿಗೆ, ಸಾಧಕರಿಗೆ, ಶಿಷ್ಯೋತ್ತಮರಿಗೆ ಆಶೀರ್ವಾದಗಳು. ಇತ್ತೀಚೆಗೆ ಜನಕ್ಕೆ ಏನಾಗಿದೆಯೋ ಏನೋ ಗೊತ್ತಿಲ್ಲ, ಸಣ್ಣ ಸಣ್ಣ ಕ್ಷುಲ್ಲಕ ವಿಷಯಕ್ಕೆ ಅನೇಕ ಯೂಟ್ಯೂಬ್ನಲ್ಲಿ ಬರ್ತಕ್ಕಂಥ ವಿವಿಧ ಸಮಸ್ಯೆಗಳಿಗೆ ಮಾಟ ಮಂತ್ರಗಳನ್ನು ಮಾಡಿಸುವಿಕೆ ತುಂಬ ಹೆಚ್ಚಾಗ್ತಾ ಇದೆ. ನಾನೇನು ಮಾಡ ನಾನು ನಿಮಗೆ ಮಾಡಿಸ್ತೀನಿ, ನೀವು ನನಗೆ ಮಾಡಿಸ್ತೀರಿ, ಬಟ್ ಹಿಂಗೆ ಹಿಂಗೆ ಹೊಡೆದು ಮಾಡ್ತಾರೆ. ಅಪ್ಪ ತ ಅವು ಮಾಡಿಸ್ತಾನೆ, ಅವು ಅಪ್ಪಗೆ ಮಾಡಿಸ್ತಾರೆ, ಅಪ್ಪ ಅವ ಕೂಡಿ ಮಕ್ಕಳಿಗೆ ಮಾಡಿಸ್ತಾರೆ. ತಮ್ಮ ಮಾತು ಕೇಳಿ ವಿಧೇಯರಾಗಿರಲಿ. ಯಾಕಂದರೆ ಅನೇಕ ಬರ್ತಾರೆ, ನನ್ನ ನಮ್ಮ ಮಗಳು ಮ ಇದು ಮದುವೆ ಆಗುವಲ್ಲಿ ಅಂತಾಳ್ರಿ, ನಮ್ಮ ಮಗ ಒಟ್ಟು ತನಗೆ ಬರ್ತಕ್ಕಂಥ ಪಗಾರ ನಮ್ಮ ಮುಂದೆ ಹೇಳೋದಿಲ್ಲ ರೀ, ಈ ಥರದ ಅನೇಕ ಸಮಸ್ಯೆಗಳನ್ನು ಬರ್ತಾರೆ. ಅವಾಗ ಹಂಗೆ ಸ್ವಲ್ಪ ಸಮಸ್ಯೆ ಐತನಣ ಇವನ್ನ ಯೂಟ್ಯೂಬ್ನಾಗ ನೋಡ್ತಾರೆ, ಮಕ್ಕಳನ್ನು ವಶೀಕರಣ ಮಾಡ್ಕೊಳ್ಳೋದು ಹೇಗೆ, ಪತಿಯನ್ನು ವಶೀಕರಣ ಮಾಡ್ಕೊಳ್ಳೋದು ಹೇಗೆ, ನೆರೆಹೊರೆಯನ್ನು ವಶೀಕರಣ ಮಾಡ್ಕೊಳ್ಳೋದು ಹೇಗೆ, ಶತ್ರು ನಾಶ ಮಾಡೋದು ಹೇಗೆ, ಸುಮ್ಮನೆ ಹಾಂ ನೋಡ್ತಾರೆ. ಮತ್ತು ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಕೊತಾರೆ, ತಮಗೂ ಮತ್ತೊಬ್ರು ಮಾಡ್ತಾರೆ. ನೀವು ಈಗ ಏನಾಗೈತೆ ಅವ್ರು ಇವ್ರಿಗೆ ಇವ್ರು ಇವ್ರಿಗೆ ಗದ್ದಾನ ಗದ್ದಲ ಗದ್ದಾನ ಗದ್ದಲ ಗದ್ದಾನ ಗದ್ದಲ. ಹ್ಞೂ ದೇವರೇ ನಮ್ಮನ್ನು ಕಾಪಾಡಬೇಕು. ಎಂಟತ್ತು ದಿವಸಗಳ ಹಿಂದೆ ನಾನು ಮಾಟ ಆಗಿದೆ ಅಂತ ತಿಳ್ಕೊಳ್ಳೋ ತಂತ್ರವನ್ನು ತಿಳಿಸಿದ್ದೆ. ಮಾಟ ಹೆಂಗೆ ಆಗ್ಯದ ಆಗ್ಯದ ಇಲ್ಲೋ, ಮತ್ತು ಹೊಟ್ಟೆ ಮದ್ದು ಹಾಕ್ಯಾರೋ ಇಲ್ಲೋ ಕನ್ಫರ್ಮ್ ಮಾಡ್ಕೋಬೇಕಲ್ಲ. ಸುಮ್ಮನೆ ಯಾವುದೋ ಒಂದು ಲಕ್ಷಣ ಬಂದು ಸುಮ್ಮನೆ ಮಾನಸಿಕ ಮಾಡ್ಕೊಳ್ಳೋ ಕೂಡಕ್ಕಿಂತ ಕನ್ಫರ್ಮ್ ಮಾಡ್ಕೋರಿ ಅನ್ನೋ ಕಿಚ್ಚಿಗೆ ನಾನು ನಿಮಗೆ ಅವನ್ನ ಎರಡು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೆ. ಆದಾಗ್ಯೂ ಕೂಡ ಅನೇಕ ಜನ ವಿವಿಧ ಪ್ರಶ್ನೆಗಳನ್ನ ಹಾಕ್ತಾ ಇರ್ತಾರೆ. ಅವರ ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸ್ನೊಳಗಾಯ್ತು ನೇರವಾಗಿ ಮಾತಾಡುವ ರೀತಿಯನ್ನು ನೋಡಿದರೆ ಇನ್ನೂ ಇವರಿಗೆ ಸರಿಯಾಗಿ ಅರ್ಥ ಆಗಿಲ್ಲ ಅನ್ ಅನ್ನಿಸ್ತದೆ. ಆ ಕಾರಣ ಮತ್ತೊಂದು ಅತ್ಯಂತ ಸರಳ ವಿಧಾನವನ್ನು ನಿಮ್ಮಲ್ಲಿ ನೆಗೆಟಿವಿಟಿ ಎಂಟರ್ ಆಗಿದೆಯಾ ಅನ್ನೋ ಅದನ್ನು ತಿಳ್ಕೊಳ್ಳಿಕ್ಕೆ ನಿಮಗೊಂದು ಕ್ಲೂ ಕೊಡ್ತಾ ಇದ್ದೀನಿ. ಅತ್ಯಂತ ಸರಳ, ಆ ಹಿಂದಕ್ಕೆ ಕೊಟ್ಟದಕ್ಕಿಂತ ಅತ್ಯಂತ ಸರಳದ. ರಾತ್ರಿ ಮಲಗುವಾಗ ಒಂದು ಹಳದಿ ಲಿಂಬೆಯನ್ನು, ಅದು ಹಸಿರು ಬೇಡ, ರಾತ್ರಿ ಮಲಗುವಾಗ ಒಂದು ಲಿಂಬೆಯನ್ನು ತೋರಿ, ಸ್ವಲ್ಪ ಸ್ವಲ್ಪ ಮೀಡಿಯಮ್ ಇರಲಿ, ತೀರಾ ದೊಡ್ಡದು ಬೇಡ, ತೀರಾ ಸಣ್ಣದು ಬೇಡ, ಮೀಡಿಯಮ್ ಇರಲಿ. ನಿಮ್ಮ ತಲೆದಿಂಬು ಪಕ್ಕದಲ್ಲಿ ಅಥವಾ ತಲೆದಿಂಬು ಕೆಳಗೆ ಆ ಲಿಂಬೆ ಹಣ್ಣನ್ನು ಸುಮ್ಮನೆ ಇಟ್ಕೊಳ್ಳಿ, ಸಂಕಲ್ಪ ಮಾಡಿ. ಸೊ ನನ್ನ ನನ್ನಲ್ಲಿ ಒಂದು ನಿಷೇಧಾತ್ಮಕ ಶಕ್ತಿ ಅಥವಾ ದುಷ್ಟಶಕ್ತಿ ಹಾಂ ಎಂಟರ್ ಆಗಿದೆಯಾ ಅಥವಾ ಇದೆಯಾ ಅಂತ ನನಗೆ ತಿಳಿಸು ಅಂತ ತಿಳ್ಕೊಂಡು ಒಂದು ಹೈಯರ್ ಕಾನ್ಷಿಯಸ್ನೆಸ್ಸಿಗೆ ಕೇಳಿಕೊಂಡು ಮೂರು ಐದು ಏಳು ಈ ಥರ ಸಂಖ್ಯೆ ಒಳಗೆ ಅದನ್ನು ಕೇಳ್ಕೊಬೇಕು. ಕೇಳಿಕೊಂಡು ತಲೆದಿಂಬು ಪಕ್ಕದಲ್ಲಿ ಇಟ್ಕೊಳ್ಳಿ. ಮಾರನೇ ದಿವಸ, ಇದು ಯೂಸ್ವಲಿ ಬುಧವಾರ, ಬುಧವಾರ ರಾತ್ರಿ ಮಲಗುವಾಗ ಕ್ಲಿಯರ್ ಕಟ್ ತಿಳ್ಕೊಳ್ಳಿ, ಮತ್ತು ಕನ್ಫ್ಯೂಷನ್ ಮಾಡ್ಕೋಬೇಡಿ ಇದಕ್ಕೂ ಕೂಡ. ಬುಧವಾರ ದಿವಸ ಒಂದು ಲಿಂಬೆ ಹಣ್ಣು ತೆಗೆದುಕೊಂಡು ತಲೆದಿಂಬು ಕೆಳಗೆ ಇಟ್ಕೊಳ್ಳಿ, ಆಯಿತಾ? ಬೆಳಗ್ಗೆ ಏಳಿ ಗುರುವಾರ ದಿವಸ ಸ್ನಾನ ಗೀನ ಏನು ಬೇಕಾಗಿಲ್ಲ. ಹಾಂ, ಗುರುವಾರ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಆ ಲಿಂಬೆ ಹಣ್ಣನ್ನು ಎಡಗೈಯಾಗಿ ತೆಗೆದುಕೊಂಡು ಎಡಗೈಯಿಂದ, ಇದು ನೋಡಿ ನಂದು ಎಡಗೈ, ಇದು ಎಡಗೈ ಅಂತ ತಿಳ್ಕೊಳ್ಳಿ. ನಮ್ಮ ಎಡಕಿನಿಂದಾನೇ, ನಮ್ಮ ಎಡಕ್ಕೆ ನಮ್ಮ ಎಡಕಿನಿಂದಾನೇ ಹೀಗೆ ಹೀಗೆ ಏಳು ಸುತ್ತು ಹಿಡಿದು ಹಾಕಿ ಗ್ಯಾಸ್ ಬರ್ನರ್ ಮೇಲೆ ಇಡಿ. ಗುರುವಾರ ಗ್ಯಾಸ್ ಬರ್ನರ್ ಮೇಲೆ ಇಟ್ಟು ಅದರ ಮೇಲೆ ಸ್ವಲ್ಪ ಒಂದು ಒಂದು ಸಾಸಿವೆ ಕಾಳಷ್ಟು ಪಟಕ ಮತ್ತು ಸಾಸಿವೆ ಕಾಳಷ್ಟು ದಾಲ್ಚಿನ್ನಿ ಚೂರ್ಣ ಹಾಕಿ ಬರ್ನರ್ ಚಾಲು ಮಾಡಿ. ಅದು ಫ್ಲೇಮ್ ಜಾಸ್ತಿ ಇಡಿ. ಸೊ ಅದು ಸುಡಲಿಕ್ಕೆ ಶುರುವಾಗುತ್ತೆ. ಈಗ ಅದರಲ್ಲಿ ಉಂಟಾಗ್ತಕ್ಕಂಥ ಫ್ಲೇಮ್ನಲ್ಲಿ ಬರ್ತಕ್ಕಂಥ ಕಲರು ಮತ್ತು ಅದರ ಸೌಂಡ್ ಬರ್ತದೆ, ಫಡ್ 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 ಅಂತಕೊಂಡು ಸೌಂಡ್ ಬರ್ಬೋದು ಅಥವಾ ಠಪ್ ಅಂತ ಹೊಡಿಬೋದು. ಇತ್ಯಾದಿ ಲಕ್ಷಣ ಬಂದ್ರಪ್ಪ ಅಂತಂದ್ರೆ ಖಂಡಿತವಾಗಿಯೂ ನಿಮ್ಮಲ್ಲಿ ಯಾವುದೇ ರೀತಿ ಇರ್ಬೋದು. ಅದು ನಿಷೇಧಾತ್ಮಕ ಶಕ್ತಿ ಹಿಂಗೆ ಬರುತ್ತಂತಲ್ಲ. ಯಾಕಂದರೆ ಮಾಟ ಮಾಡಿಸಾಗಲೂ ಬರುತ್ತೆ ಮತ್ತು ಹಾಕಿದಾಗಲೂ ಬರುತ್ತೆ. ಎಲ್ಲೋ ಒಂದು ಯಾವತ್ತು ಅಂದರೆ ಒಂದು ಸ್ಮಶಾನ ಜಾಗ ಇರ್ತದೆ, ಈಗ ಪ್ಲಾಟ್ ಆಗ್ಯಾವ, ಆ ಪ್ಲಾಟ್ನೊಳಗೆ ಏನೋ ಒಂದು ಯಾರೋ ಒಂದು ಬಾಣತಿಯನ್ನು ಹೋಗೋದಾಗಲಿ, ಕೊಲೆಗಾರ ವ್ಯಕ್ತಿಯನ್ನು ಹೋಗೋದಾಗಲಿ, ಈ ಥರ ಎಂದೋ ಆಗಿರ್ಬೋದು. ಅಂಥದ್ರ ಮೇಲೆ ಮನೆ ಕಟ್ಟಿರ್ತಾರೆ ಈಗ, ಹೌದಾ? ಆ ಮನೆಗೆ ನೀವು ಹೋಗಿ ಬರ್ತೀರಿ, ಹೌದಾ? ಈ ಥರ ಈ ಥರ ಆಗ್ತಿರ್ತದೆ. ಇದಕ್ಕೆ ಸ್ಥಳ ಅಂತಕೊಂಡು ಸ್ಥಳದ ಮಹಿಮಾ ಅಂತೀವಿ ನಾವು. ಸ್ಥಳದ ಮಹಿಮೆಯಿಂದಾಗಿ ಆ ಸ್ಥಳದ ಒಂದು ಏನು ನೆಗೆಟಿವಿಟಿಯಿಂದಾಗಿ ನಿಮ್ಮೊಳಗೆ ಅದು ಎಂಟರ್ ಆಗಿರ್ತದೆ. ಸೊ ಇದು ಈ ಲಿಂಬೆಯನ್ನು ಸುಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ. ಫಡ್ ಅಂತ ಹಿಡಿದಾಗ ನೀಲಿ ಫ್ಲೇಮ್ ಬಂದಾಗ ಇನ್ನೊಂದು ಹಾಂ ಇದು ಒಂದು ಕೆಟ್ಟ ವಾಸನೆ ಬರ್ತದೆ. ಕೆಟ್ಟ ವಾಸನೆ ಪಟ್ ಹಂಚ್ಕೊಂಡು ಸಿಡಿಯೋದು, ಆ ನಂತರ ನೀಲಿ ಫ್ಲೇಮ್ ಬರೋದು. ಇದು ಆತಪ್ಪ ಅಂತಂದ್ರೆ ಖಂಡಿತವಾಗಿಯೂ ನಿಮಗೆ ಆಗಿದೆ ಅಂತಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ, ಹೌದಾ? ಇಷ್ಟೇ ಸರಳದ. ಮುಂದೆ ಆಗಿದ್ರೆ ಅದು ತಕ್ಕೊಳ್ಳೋ ವಿಧಾನವನ್ನು ನಾನು ಮುಂದೆ ಹೇಳ್ತೀನಿ ಅಂತ ಹೇಳಿದ್ದೀನಿ. ಕಾಲಾನುಕ್ರಮದೊಳಗೆ ಅದು ನನ್ನ ವಿಡಿಯೋ ನೋಡ್ತಾ ಇರುತ್ತಿರ್ತಲ್ಲ, ಅವಾಗ ನಾನು ಹೇಳ್ತೇನಂತೆ.
ಸೊ ಇಷ್ಟು ಇದೊಂದು ಕಂಡು ಹಿಡ್ಕೊಳ್ಳಿ ನೀವು ಅಷ್ಟೇ. ಸುಮ್ಮನೆ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಇದು ನೀವೇ ಕನ್ಫರ್ಮ್ ಮಾಡ್ಕೊಳ್ಳಿ. ನಮಗೆ ಕೇಳಿ ನಮಗೊಂದು ಒಂದು ಸಾವಿರ ರೂಪಾಯಿ ಕೊಟ್ಟು ಹಾಗೆ ಜನ ನೋಡ್ರಿ ಅಂತ ಚೆಕ್ ಮಾಡ್ಲಿಕ್ಕೆ ಬಂದು ನಾವೊಂದು ಸಾವಿರ ರೂಪಾಯಿ ಕೇಳ್ತೀನಿ ಕೊಡ್ತೀರಿ, ಸುಮ್ಮನೆ ಹಾಳು ಮಾಡ್ಕೊಳ್ಳೋಕ್ಕಿಂತ ಇದು ಅತ್ಯಂತ ಸರಳೀಕೃತ ವಿಧಾನ. ನಿಮ್ಮೊಳಗೆ ಮಾಟ ಮಂತ್ರ ತಂತ್ರ ಅಥವಾ ಕೆಟ್ಟ ಸ್ಥಳಗಳ ದೋಷಗಳು ನಿಮ್ಮೊಳಗೆ ಪ್ರವೇಶ ಆಗಿತ್ತಪ್ಪ ಅಂದ್ರೆ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ, ಅದು ಯಾವುದೇ ರೂಪದಿಂದಿರಲಿ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಇಷ್ಟು ಮಾಡಿ ನಿಮಗೆ ಗೊತ್ತಾಗ್ತದೆ. ಆಗಿತ್ತಪ್ಪ ಅಂದ್ರೆ ಸ್ವಲ್ಪ ಕಾಯಿರಿ, ಇದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಕೆಲವೇ ದಿವಸದೊಳಗೆ ನಿಮ್ಮನ್ನು ತಿಳಿಸ್ಕೊಡ್ತೀನಂತೆ. ಶ್ರೀ ಗುರುದೇವ್.